ನಮಗಿವತ್ತು ಏನಾದ್ರು ಒಂದಿಷ್ಟು ಓದೋ ಸಂಸ್ಕಾರ ಬಂದಿದೆ ಅಂದರೆ, ಯಾವುದಾದ್ರೂ ಒಂದಿಷ್ಟು ಒಳ್ಳೆ ಪುಸ್ತಕಗಳು ಓದ್ತೀವಿ ಅಂತ ಹೇಳಿದ್ರೆ ಅದು ನಮ್ಮ ತಂದೆ ತಾಯಿಗಳಿಂದ ಬಂದಿರತಕ್ಕಂಥ ಸಂಸ್ಕಾರ. ನಮ್ಮ ತಂದೆಗಿಂತಲೂ ಹೆಚ್ಚು ನಮ್ಮ ತಾಯಿ ಈ ನಿಯತಕಾಲಿಕೆಗಳೇನು ಬರ್ತಾಯಿದ್ರು, ಸುಧಾ ಆಗಿರ್ಬೋದು, ತರಂಗ ಆಗಿರ್ಬೋದು, ಮಯೂರ ಆಗಿರ್ಬೋದು, ತುಷಾರ ಆಗಿರ್ಬೋದು, ಆನಂತರ ಪ್ರಜಾವಾಣಿ, ದಾವಣಗೆರೆಯಲ್ಲಿ ಒಂದು ಸ್ಥಳೀಯ ಪತ್ರಿಕೆ ಜನತಾವಾಣಿ, ಇಂಥ ಎಲ್ಲ ಪತ್ರಿಕೆಗಳಲ್ಲಿ ಬರ್ತಕ್ಕಂಥ ನಮಗೆ ಯಾವಾಗ ಚಿಕ್ಕ ಹುಡುಗರಿದ್ದಾಗ ಓದಕ್ಕೆ ಬರ್ತಿರ್ಲಿಲ್ಲ. ನಾವೇನು ಮಾಡ್ತಿದ್ವಿ, ಈ ಚಿತ್ರ ತೋರಿಸಿ ಇದೇನಮ್ಮ ಅಂತ ಕೇಳ್ತೀವಿ, ನಮ್ಮಮ್ಮ ಅವನ್ನ ಓದಿ ಹೇಳ್ತಾ ಇದ್ರು. ಆಮೇಲೆ ನಮಗೆ ನಿಧಾನಕ್ಕೆ ಸ್ವಲ್ಪ ಓದಕ್ಕೆ ಬರೋಕ್ಕೆ ಶುರು ಮಾಡಿದ್ಮೇಲೆ ಚಿತ್ರಗಳು ಕೆಳಗಿರೋ ಕ್ಯಾಪ್ಷನ್ ಅಷ್ಟೇ ಓದ್ತಾ ಇದ್ವಿ. ಆಮೇಲೆ ಬರ್ತಾ ಬರ್ತಾ ಕ್ರಮೇಣ ಬರ್ತಾ ಬರ್ತಾ ಅವನ್ನ ಮ್ಯಾಗ್ಝಿನ್ಗಳು ಓದೋದು ರೂಢಿ ಮಾಡ್ಕೊಂಡ್ವಿ. ಒಂದು ವಯಸ್ಸಿಗೆ ಬಂದ ಮೇಲೆ ಸ್ವಲ್ಪ ಪ್ರಬುದ್ಧತೆ ಬರ್ತಾ ಇದೆ ಅಂದಾಗ ನಮ್ಮ ಗ್ರಾಮ ಪಂಚಾಯತಿಯ ಲೈಬ್ರರಿ ಒಳಗೆ ಹೋಗಿ ಅಲ್ಲಿರ್ತಕ್ಕಂಥ ಒಳ್ಳೊಳ್ಳೆ ಕೃತಿಗಳು ತೊಗೊಂಡು ಬಂದು ಓದೋದು ಶುರು ಮಾಡಿದ್ವಿ. ಆ ಥರದಲ್ಲಿ ಒಂದು ಓದೋ ಹವ್ಯಾಸ ನಮ್ಮ ಮನೆಯಿಂದನೇ ಬಂತು ಅಂತ ಹೇಳಿದ್ರೆ ಅದೇನು ಅತಿಶಯೋಕ್ತಿ ಅಲ್ಲ. ಆ ಸಂಸ್ಕಾರದ ಕಾರಣಕ್ಕಾಗಿಯೇ ನಾವಿವತ್ತು ಏನಾದ್ರು ಓದ್ತಾ ಇದೀವಿ ಮತ್ತು ಏನಾದ್ರು ಸ್ಪಷ್ಟವಾಗಿ ಬರಿತೀವಿ ಅಥವಾ ಕನ್ನಡ ಸ್ಪಷ್ಟವಾಗಿ ಮಾತಾಡ್ತೀವಿ ಅಂತ ಹೇಳಿದ್ರೆ ಆ ಸಂಸ್ಕಾರ ಅದೇ ಕಾರಣ ಅಂತ ನನ್ನ ಭಾವನೆ.